ನಿಂಗಕ್ಕ ಎದ್ದಡಿ ಹೇಳಕ್ಕ, ಕೈ ತೊಳ್ಕೊ. ಬೇಡ ಬೇಡ ಕನಕ, ಬೇಡಕ್ಕ, ಸುಮ್ಕಿರು. ಊಟ ಮಾಡ್ದೆ? ಅಯ್ಯೋ, ಯಾವ ಊಟನೂ ಬೇಡ ಏನು ಬೇಡ ಹಾಕಕ್ಕ, ಯಾವ ಊಟ ಬೇಡ ಏನು ಬೇಡ. ಅದಕ್ಕೆ ನಿಂಗಕ್ಕ ಅದಕ್ಕೆ ಸಾಪ್ಕಿದೀಯ ನೀನು? ಸರಿ ಕರಿ ಹೇಳು ಮೇಕೆ, ಎದ್ರ ಕೈ ತೊಳ್ಕೊ ಊಟ ಮಾಡುವೆ. ಹೇಳಕ್ಕ, 1 ಕೆಜಿ ಬಾರ್ ತಕ ಬಂದಿದ್ದೆ, ಸಾರು ಮಾಡಿ. ಅವನು ಹೋದ ಎತ್ತಿ ಮನೆಗೆ, ನೀನು ಮಾಡ್ಕೊಂಡವ ಅಂದ್ಬಿಟ್ಟು 1 ಕೆಜಿ ತಂದು ಕೊಟ್ಟಿದ್ದೆ, ಮಾಡೀನಿ. ಎದಳು ಊಟ ಮಾಡಿ ಒಂಚೂರ. ಅಯ್ಯೋ, ಯಾವ ಬಾಡು ಬೇಡ ಬಾಡು ಬೇಡ ಹಾಕು, ಯಾವ್ದು ಬೇಡ ಕಣ. ಅದಕ್ಕಕ್ಕ ಅದಕ್ಕೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅಲ್ಲ ಕನಕ, ನಾನು ಅವ್ರ ಮಾವ ಬಂದಿದ್ನಲ್ಲ ಮಾತಾಡ್ಸ್ನಿಲ್ವಂತೆ. ಅವ್ರ ಮಾವ ಬಂದ ತಕ್ಷಣ ಆರತಿ ತಟ್ಟೆ ಬೆಳಿಕೊಂಡು ಚಂದಾಗಿ ಆರತಿ ಮಾಡ್ಬಿಟ್ಟು ಅವ್ನ ಮುಂದ್ಗಡೆ ನಿಂತ್ಕೊಂಡು ಕುಣಿಬೇಕಾಗಿತ್ತು ನಾನು. ಲಗ್ಗೋ ಲಗ್ಗೋ ಲಗ್ನೆ. ಅವ್ರ ಮಾವ ಬಂದ್ಬಿಟ್ಟಿದ್ನಲ್ಲ, ಆಕಾಶದಿಂದ ಉದ್ರಿದ, ಅವ್ನ ಮುಂದ್ಗಡೆ ಹೋಗಿ ನಾನು ಕುಣಿಬೇಕಾಗಿತ್ತು. ಆಗ ಒಪ್ಕೊಬಿಡೋಳು ಇವಳು, ನಮ್ಮ ಅತ್ತೆ ಇವಳು ಸರಿ ಅದಾಳ, ಸರಿ ಸರಿ ಅದ ನಮ್ಮ ಅತ್ತೆ ಅಂತ. ಈಗ ನಾನು ಯಾಕೆ ಕುಣಿನಿಲ್ಲ? ಈಗ ನಾನು ಕೆಟ್ಟೊಳಾಗ್ಬಿಟ್ಟಿನಿ, ಕೆಟ್ಟ ಮುಡಿ ಆಗ್ಬಿಟ್ಟೆ ಈಗ, ಸರಿಯಾ? ಅಲ್ಲ ಕನಕ, ಯಾವ ಥರ ಮೆರ್ದಾಟ ಬಂದಿದ್ದಕ್ಕ ಇವಳಿಗೆ? ಮೆರ್ದಾಟ ಬರ್ಬೇಕು ಅಕ್ಕ, ಇಷ್ಟು ಮಾಡ್ಕೋತೀಯಲ್ಲ ಹಂಗೆ. ಹೋಗಿದ್ಲಲ್ಲ, ನನ್ಗೆ ಗೊತ್ತು ಕನಕ, ನನಗೆ ಅಲ್ಲಿ ಹೋಯ್ತು ಅಂದ್ರೆ ಇವಳು ಬದ್ಲಾಗಿ ಬರ್ತಾಳೆ ಅಂತ ನನ್ಗೆ ಗೊತ್ತು. ಅವು ಮುಂಡೆ ಚಾಡಿ ಹೇಳಿ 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 ನಮ್ಮ ಮನೆ ಹಾಳು ಮಾಡಿಸಿ ಗುಂಡಿಸಿ ಗುಂಡ ಹತ್ರ ಮಾಡ್ತಾವಳೆ ಅಕ್ಕ, ನನಗೆ ಗೊತ್ತಿಲ್ವಾ? ನಾನು ಹಾಕಿದ ಗೆರೆ ದಾಟಿತ್ತಿಲ್ಲ ಇವಳು. ಇವಳು ಮಿಕ್ಮಿರಿ ಮಿಕ್ಮಿರಿ ಆಡ್ತಾ ಕೂತಾಳೆ. ಅವ್ರ ಮಾವ ಬಂದಿದಾಗ ನಾನು ಹೋಗ್ಬಿಟ್ಟು ಮುಂದ್ಗಡೆ ನಿಂತ್ಕೊಂಡು ಕುಣಿಬೇಕಾಗಿತ್ತಂತೆ, ನುಲಿಬೇಕಾಗಿತ್ತು ನಾನು. ಸಣ್ಣ ಹೆಣ್ಣು 18 ವರ್ಷದ ಹೆಣ್ಣಾರು ನಾನು ನುಲಿಬೇಕಾಗಿತ್ತು ಅವ್ರ ಮಾವನ ಮುಂದ್ಗಡೆ ನಿಂತ್ಕೊಂಡು. ಆಗ ಒಪ್ಕೊಬಿಡೋಳು ನಮ್ಮ ಅಯ್ಯೋ ನಮ್ಮ ಅತ್ತೆ, ನಮ್ಮ ಅತ್ತೆ ಒಳ್ಳೆಯವಳು ನಮ್ಮ ಅತ್ತೆ ಅಂತ. ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದದ ಸಾವಿತ್ರಕ್ಕ? ಹೇಳ್ತೀಯಲ್ಲ, ಏನು ಅನ್ಕೊಂಡಿದ್ದಾಳಕ್ಕ ಇವಳ ಮನೆ ಜೀತಾಳ. ನಾನು ಇಷ್ಟ ಇದ್ರೆ ಮಾತಾಡಿಸ್ತೀನಿ, ಕಷ್ಟ ಇಲ್ದ್ರೆ ಬಿಡ್ತೀನಿ ನಾನು. ನನ್ನ ಇಷ್ಟ ಬಿಟ್ಟಿದ್ದು. ಇವತ್ತು 5 ಕೆಜಿ ಮಟನ್ನು 5 ಕೆಜಿ ಚಿಕನ್ ತಗೊಂಡು ಬೇಯಿಸ್ಕೊಂಡು ತಿಂತಾವ್ರಲ್ಲ ಬಂದಂಗೆ. ನನ್ನ ಮಗಳು ಬಂದಿಲ್ವಲ್ಲ, ನನ್ಗೆ ಕಳ್ಚುರ್ಕನ್ನಕ್ಕಿಲ್ವಾ ಅನ್ನಕ್ಕಿಲ್ವಕ್ಕ? ನನಗೆ ಎಷ್ಟಕ್ಕ ಮನ್ಸ್ನೋದದು, ಎಷ್ಟಕ್ಕ ಕಳ್ಚುರ್ಕನ್ನದು ಆ ನನ್ನ ಮಗನಿಗೆ. ನನ್ನ ಮಗಳು ಮಾದೇವ ಹುಡ್ತಾಗ ಅಕ್ಕ ಒಸಿ ಆಸೆ ಮಾಡಿಲ್ಲ ಕಣಕ್ಕ. ವಾರಗಟ್ಲೆ ಉಳ್ಕೊಂಡು ತಿಕ್ಕ ತೊಳ ಸೀಟಿ ತಾನೇ ತಿಕ್ಕ ಸೀಟಳು. ಆ ಮಗ ಹುಚ್ಚ ಹೋಯ್ಕೊಂಡು ಕಕ್ಕ ಮಾಡ್ಕೊಂಡ್ರೆ ತಾನೇ ತಿಕ್ಕ ಸೀಟಿ ಮಕ ಸೀಟಿ ಹಂಗೆ ಒಸಿ ಸೌಕರ್ಯ ನೋಡಿಲ್ಲ ಕಣಕ್ಕ. ಅವಳು ಮೂರು ಮಕ್ಕಳನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ಲು ನನ್ನ ಮಗಳು. ಅಂಥದ್ರಲ್ಲಿ ನನ್ನ ಮಗಳನ್ನೇ ಇವರು ಈ ಥರ ಕಡೆಗೆ ಅನ್ಬೋದಕ್ಕ ಹೇಳ್ತೀಯಲ್ಲ? ಏನು ಸಿರಿ ಸಂಪತ್ ಬಂದು ಆಲಾಡು ಆಲೆ ಕಳ್ಕತ್ತ ಕುಂತವಳಲ್ಲ ಇವಳು. ಇಲ್ಲ ಇಂಥರ್ಗೆ ಹೇಳ್ತೀವಿ ಇಂಥರ್ ಬಿಡ್ತೀವಿ ಅಂದ್ಬಿಟ್ಟು ಒಂದು ಕೇಳನೂ ಇಲ್ಲ ಬುಡ್ನೂ ಇಲ್ಲ ಕಣಕ್ಕ, ಯಾವುದೂ ಇಲ್ಲ. ಅವನು ಏನು ತರಬೇಕು ಏನು ಬಿಡಬೇಕು ಎಷ್ಟು ಕೆಜಿ ತರಬೇಕವ, ಇಷ್ಟು ಸತಿ ಏನು ಮಾಡ್ಬೇಕಾದ್ರು ಕೇಳೋನು. ಈಗ ಏನು ಕೇಳಿಲ್ಲ, ಒಂದು ಸೀರೆ ರಾವಕೆ ತರೋಕ್ಕೂ ಕೇಳಿಲ್ಲ. ಈ ಸತಿ ಅವನ ಹೋಗವ ತಕೊಬರಗವ ಅಂತಿದೆ. ಈ ಸತಿ ಹೋಗೋ ಹೊತ್ತಿನಲ್ಲಿ ಎಲ್ಲ ಅವಳು ರೆಡಿಯಾಗಿ ನಿಂತವಳೆ, ಅವನು ರೆಡಿಯಾಗವನಿ, ಊಟ ಹತ್ತಬೇಕು ಆಗ ಬಂದಿಯವ ಅಂದ. ಇಲ್ಲ ಕಣಪ್ಪ ಬರೋಕಿಲ್ಲ ನಾನು ಅಂತ ಅಂದೆ ಕಣಕ್ಕ. ನಾನು ಹೋಗ್ಬೇಕಾಗಿತ್ತ, ಅವ್ನು ಕರೆದಿದ್ದೆ ಸಾಕು ಅಂದ್ಬಿಟ್ಟು ಮಧ್ಯೆ ಕೂತ್ಕೊಂಡು ಹೋಗ್ಬೇಕಾಗಿತ್ತಕ್ಕ ನಾನು. ಯಾಕೆ ತರಕ್ಕೆ ಬರ್ತಿತ್ತಿಲ್ವ, ತಂದೆ ಅಲ್ವ ನಾನು? ಅಲ್ಲ ತಿರ್ಕೆ ಮುಡಿಯೋರಂಗೆ ಕಾಯ್ಕೊಂಡು ನಿಂತ್ಕೊತಿದ್ದೆ ಹೊರ್ತೋಡ್ಕೆ, ಬಾಡ ಕಾಸು ಕೊಡು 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 ಅಂತ. ಈಗ ಚಿಗುರ್ಕೊಬಿಟ್ಟವನೆ. ನಾ ಕಾಸಾಕೋಯ್ತಲ್ಲ ಇವತ್ತು, ಯಾಕೆ ಬೇಕು ನಾನು, ಯಾಕೆ ಬೇಕು ಅಲ್ವಾ? ಯಾವ ಥರದಲ್ಲಿ ಬುದ್ಧಿ ಕಲ್ತವ್ರೆ, ಯಾವ ಥರದಲ್ಲಿ ಯಾವ ಥರಗಳು ಮನೆಯೊಳಗೆ ಆಡ್ತಾವ್ರೆ ಅನ್ನೋದು ನಿಂಗೆ ಗೊತ್ತಾಕ ನಿನಗೆ? ನೋಡಿ ಸಹಿಸಿ ಸಾಕಾಗಿ ಕಣಕ ನಾನು, ಸಾಕಾಗಿ ನೋಡಿ ನಾನು ನಿಜಕ್ಕೂ ಭಾಳ ಬೇಜಾರಾಗೋದೆ ಕನ್ಸಾಯ್ತಕ್ಕ ನನಗೆ. ಒಸಿ ಬೇಜಾರಾಗಿಲ್ಲ ನನಗೆ, ನಿಜವಾಗ್ಲೂ ನಿಜವಾಗ್ಲೂ ಅಷ್ಟೇ ಬೇಜಾರಾಗದು ನನಗೆ. ಇರ್ಲಿ ಕಣಕ ಇರ್ಲಿ, ನಾನುವೇ ನೋಡಷ್ಟು ನೋಡ್ತೀನಿ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ ಕಲಿಸ್ತೀನಿ. ಹಾಂ ಹೇಳ್ತೀನಿ ಮಾದೇವನ್ಗೆ, ಲೋ ಮಗ ಓಲ ಬರೋಕಿಲ್ಲ ಅಂತಾಳೆ ಅತ್ತೆ. ಫೋನ್ ಮಾಡ್ದು, ಅದು ಫೋನ್ ಮಾಡ್ಕೊಡಕ್ಕೆ ಸಂಕಟ ಬೀಳ್ತಾವನೆ ಕಣಕ. ಫೋನ ಮಾಡ್ಕೊಡಕ್ಕೆ ಸಂಕಟ ಬೀಳ್ತಾವನೆ, ಮಾಡ್ಕೊಡ್ಲ ಮಾಡ್ಕೊಡ್ಲ ಅಂತ 2-3 ಸತಿ ಗ್ವಾಗಿರ್ಬೇಕು ಅವನ್ನ ನೋಡಿ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಗ್ವಾಗಿರ್ದ ಮೇಲೆ ಆಮೇಲೆ ಮಾಡ್ಕೊಟ್ಟ. ಮಾಡ್ಕೊಟ್ನ ಬನ್ನಿ ಮಾವ ಅಂತ ಒಂದ್ಸತ ಅಂದ್ಬಿಟ್ಟು ನಂಗೆ ಕೊಟ್ಟ. ನಾನು ಕರೆದೆ ಯಸೋದಿ ಗಂಡನ, ಇಲ್ಲ ಕತೆ ಬಿಡಿ ನಾವು ಇಲ್ಲೇ ತಗೊಂಡು ಮಾಡ್ಕೊತೀವಿ ಅಂತ ಅಂದರು. ಹಂಗಂದ್ಮೇಲೆ ಈಗ ಯಸೋದಿ ಗಂಡ ಏನಕ್ಕಿಲ್ಲ ನೋಡಿ, ನಿಮ್ಮೇಲೆ ಆಸೆ ಇದ್ದಿದ್ರೆ ಸಾರಿಗೆ ಕೊಟ್ಟು ಕಳಿಸ್ತಿಲ್ವಾ, ಹಂಗೆ ಹಿಂಗೆ ಅಂತ ಏನಾರು ಅಂತದೆ. ಹಾಂ ಅಂತ ಸರಿ ಇಲ್ಲ ಗೊತ್ತ ನಿನಗೆ. ಹಂಗನ್ಗಿಂದದೇನೋ ಅಂದ್ಬಿಟ್ಟು ಓಲ ಮದೇವ ಹೋಗಿ ಸಾರು ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡಪ್ಪ. ಸಾರು ಬೇಡ, ಅಷ್ಟು ನೀರುಳ್ಳಿಗೆ ಹಾಕೊಡ್ತೀನಿ, 1 ಕೆಜಿ 1.5 ಕೆಜಿ ಅಷ್ಟು ನೀರುಳ್ಳಿಗೆ ಹಾಕ್ಸ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡು, ನೆಮ್ಮದಿ ಆಯ್ತದೆ ಅಂತಂದರೆ ಹಂಗಂದ್ಮೇಲಕ 600-700 ರೂಪಾಯಿ ಖರ್ಚಾಯ್ತದೆ ಪೆಟ್ರೋಲ್ಗೆ, ಅದ್ರ ಬದಲು ಅಲ್ಲೇ ತಗೊಂಡ್ ತಿಂತಾರೆ ಸುಮ್ಮನೆ ರಜೆ ಅಲ್ಲಿ ಗಂಟೆ ಯಾರು ಹೋದರು ಅಂತ ಕುಂತವನೇ. ಅದಕ್ಕೆ ಹೋದ್ರೆಷ್ಟು ಬಿಟ್ಟಷ್ಟು ಬಿಡಪ್ಪ, ಬೇಡ ನಿಂಗೆ ತೊಂದರೆ ಆಯ್ತದೆ ಬೇಡ ಅಂತ ಸಾಯ್ತ್ರಕ್ಕ. ನೀನು ಏನಾರು ಅನ್ಕೋ, ಇನ್ಯಾಕೆ ಅವ್ರಿಗೆ ತೊಂದರೆ ಕೊಡ್ಬೇಕಕ್ಕ? ಈಗ ನಮ್ಮಿಂದ ನಮ್ಮ ಮಕ್ಳಿಂದ ತೊಂದರೆ ಆದ್ಮೇಲೆ ತಲೆಗೆಡ್ಸ್ಕೊಬಿಡೋದು ಅಲ್ವಾ? ಅದಕ್ಕೆ ಮಾಡ್ಕೊಂಡು ಅವರೇ ಉಣ್ಕೊಳ್ಳಿ ಅಂದ್ಬಿಟ್ಟು ನಾನು ಊಟನೂ ಮಾಡಿಲ್ಲಕ್ಕ, ಏನು ತಿನ್ನಿಲ್ಲ. ಅಕ್ಕ ಮಾತ್ರ ಹಿಂಸೆ ಮಾಡಿದ್ಲು, ಊಟ ಮಾಡು ಊಟ ಮಾಡು ಅಂತ. ಅದಾಯ್ತಾ? ಇಷ್ಟೆಲ್ಲ ಆದ್ಮೇಲೆ ಅಕ್ಕ ನಾನು ನನ್ನ ಪಡೆದ ಜಗಲಿ ಮೇಲೆ ಕುಂತೀನಿ. ಬಂದ್ಲು ಊಟ ಮಾಡಿ ಬನ್ನಿ ಅಂದ್ಲು. ಬೇಡ ನನಗೇನೆ ಕನಕ, ಬೇಡ ನನಗೆ ಊಟ ಅಂದೆ. ಹಂಗಂದ್ಮೇಲೆ ಅದಕ್ಕೆ ನಮ್ಮ ಮಾವ ಬಂದಾಗ ಮಗ ಊದಿಸ್ಕೊಂಡಿದ್ರಿ ಹಂಗೆ ಹಿಂಗೆ ಅಂತವಳೆ. ಹಾಂ ಹಂಗನ್ಬೋದಕ್ಕ ಹೇಳು ನೀನೇ. ಹಾಂ ನಾನು ನೋಡ್ತಿಲ್ಲ ವೈನ ಮಾತಾಡ್ಸೋಕ್ಕೆ ನನ್ನ ಯಾಕೆ ಬಿದ್ದೈತಿತ್ತ ಈಗ ಬಂದ್ರ ಅಂದಿದ್ರೆ ನಾನು ನೋಡಿತಿಲ್ಲ ಅಕ್ಕ, ನಾನು ಇತ್ತಾಗದಂಗೆ ಕುಂತಿದ್ದೆ. ಅಕ್ಕ ಫಸ್ಟ್ ನೋಡ್ಬಿಟ್ಟು ಈಗ ಬಂದ್ರ ಅಂತ ನಾನು ಆಗ ತಿರುಗಿ ನೋಡಿದೆ. ಅಷ್ಟೊಕ್ಕ ಒಯ್ನೇ ಹ್ಞೂ ಚೆನ್ನಾಗಿದ್ದೀರಮ್ಮ ಅಂತ ಅಂದ. ಹ್ಞೂ ಕಣಪ್ಪ ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ? ಕೂತ್ಕೊಳ್ಳಿ ಅಂದ್ಬಿಟ್ಟು ಅರ್ಧ ಗಂಟೆ 1 ಗಂಟೆ ಗಂಟ್ಲುವೆ ಒಯ್ಯ ನಮ್ಮ ಕೂತ್ಕೊಂಡು ಮಾತಾಡೋದ್ಯಾಕ ಹಿಟ್ಟು ತೋಡ್ತೀವಿ ಅನ್ಕೊಂಡು ಇವಳು ಒಳಗೆ ಹೋದ್ಲ. ಹಿಟ್ಟು ಮಾಡ್ತಾವ್ರೆ ಕಣ್ ಮಾವ ಅಂದ್ಲು. ಅದಕ್ಕೆ ಇವ್ನು ಗಾಳಿ ಬೇಸ ಕೂತ್ಕೊತೀನಿ ಅಂದ್ಬಿಟ್ಟು ಅಲ್ಲೇ ಜಗಲಿ ಮೇಲೆ ಕೂತ್ಕೊಂಡ ಒಯ್ಯ ಮಾಡವಳೆ ಕಣಕ್ಕ. ಹಾಂ 1 ಗಂಟೆ ಗಂಟ್ಲುವೆ ಮಾತಾಡ್ದ ಒಯ್ಯ ನಮ್ಮ ಪುಟ್ಟ ಕಷ್ಟ ಸುಖವ. ಮಾತಾಡಿದ್ಮೇಲೆ ಕರೆದ್ಲು, ಒಳಗೆ ಹೋಗಿ ಊಟ ಉಂಡ. ನಮ್ಮನ್ನು ಕರೆದು ನಾನು ಹೋಗ್ಕೆಲ್ಲ ಕಥ ಊಟ ಮಾಡಕ್ಕೆ ನೀನು ಹೋಗು ಅಂದೆ. ಅಕ್ಕನೂ ಹೋಯ್ತು ಒಳಗೆ ಬಿಸಿ ಇಟ್ಟಿಸ್ಕೊ ಉಂಟು. ಉಂಡಾದ್ಮೇಲೆ ಮುಗಿತಾನೆ ನಾನು ಕುಂತಿರಲ್ತ ಕರೆಯಕ್ಕೆ ಬಂದ್ಲು. ನಂಗೆ ಬೇಡ ಅಂದಮೇಲೆ ನಮ್ಮ ಮಾವ ಬಂದಾಗ ಮಾತಾಡ್ಸ್ನೀವಲ್ಲ ನೀವು, ಅದಕ್ಕೆ ಹಂಗೆ ನಮ್ಮ ಮಾವ ಏನು ಮಾಡಿತ್ ನಿಮಗೆ, ಮನೆಗೆ ಬರ್ಬೇಡ್ದ ಬಿಡ್ಬೇಡ್ದ, ಯಾಕೆ ಯಾರಿಗೆ ಯಾಕೆ ಹಿಂಗೆ ಅಡೀರಿ ನೀವು, ಕರ್ದಿ ಬೌನ್ಸೋದು ಬೇಡವ ನಾನು ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಿದ್ಬಿಟ್ಲಲ್ಲ ಕಡು, ಕರಿಬೇಡ ಬೌನ್ಸ್ ಬಿಡ ನಿಮ್ಮ ಕಡೆಯೆಲ್ಲ ಕಣವ ಅಂತ ನಾನು ಹೇಳಿದ್ದನ ಸಾಕ್ರಕ್ಕ. ಮನೆ ಒಳಗೆ ಹಿಂಗೆಲ್ಲ ಆಡ್ಬೇಕಕ್ಕ ಇವಳು. ಸುಮ್ಮನಿರು, ನಾನು ಹೇಳೋಣ ನಿಂಗಕ್ಕ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಈಗ ನಮ್ಮದು ಆಯ್ತು ಅಕ್ಕ, ಇವತ್ತೇನಿದ್ರು ನಮ್ಮದು ಅವ್ವ ನೀವೇ ಸರಿ, ನೀವು ಮಾಡೋದೇ ಸರಿ ಅನ್ಕೊಂಡು ನಾವು ಕಾಲ ಕಳಿಬೇಕು ಹೊರ್ತು ಎದ್ದ ಬಿದ್ದಾದ್ರೆ ಯಾರಕ್ಕ ಕೇಳೋರು, ಯಾರು ಕೇಳೋರು? ಈಗ ಎಷ್ಟು ನಮ್ಗಳು ಸೊಸೆರೆ ಎಷ್ಟೋ ವಾಸಿ ಅನ್ಬೇಕು ಕನಕ, ಬೇರೆ ಅಷ್ಟು ಕೇಳಕ್ಕಿಲ್ಲ ಕನಕ. ಇದೇನಕ್ಕ ಹಿಂಗಂದ್ಯ ನೀನು? ಬೇರೆ ಕೇಳಕ್ಕಂಗೆ ಕುತ್ಕೊಂಡ್ರ ಕತೆಯ? ಹಾಂ ಎಲ್ಲಿಗೆ ಹೋಗೋಣ ಎಲ್ಲಿ ಬಿಡೋಣ ಅಂತೆಲ್ಲ ಕೇಳ್ಕೊಂಡು ಕುತ್ಕೊಂಡ್ರೆ ಇವತ್ತಿನ ಕಾಲದಲ್ಲಿ. ಏನೋ ನಿನ್ನ ಸೊಸೆ ಇಲ್ಲಿ ಗಂಟ್ಲು ಕೇಳ್ಕೊ ಬರ್ತಾವಳಲ್ಲ, ಅದು ಖುಷಿ ಪಡು ನೀನು. ನಮ್ಗೆ ಎಷ್ಟು ನಮ್ಗೆ ಏನು ಬೇಕಾಗಿರೋದು ಮುದ್ದೆ ಇಟ್ಟು ಈಗ ನಾವು ಊರು ಹೋಗುವಂತ ಕಾಡ್ ಬಾ ಅಂತಂದ್ರೆ ನಮ್ಗೆ ಇನ್ನು ಯಾಕೆ ಯಾವ ಬದುಕು ಬಾಳ್ ಕಟ್ಕೊಂಡ್ರೇನು, ಯಾವ ಅಧಿಕಾರ ಕಟ್ಕೊಂಡ್ರೇನು, ಏನು ಕಟ್ಕೊಂಡೇನು ನಿಂಗಕ್ಕ? ಮಾತಾಡಿರ್ಬೇಕು ಬೊಯ್ಯೋದಿದ್ರೆ ಎದ್ರ ಬದ್ರಿಗೆ ಬೋದ್ಬಿಡು, ಹಿಂಗೆ ಬೈಬೇಡ ನೀನು. ನನ್ನ ಮಾತೇ ಇಷ್ಟ ಕಣಕ್ಕ, ನಮ್ಗೆ ಯಾಕಕ್ಕ? ಆಯಿತು ಇಕ್ಕುದ್ರ ನಗ್ನಗಿತ್ತ ಉಣ್ಣೋದು ಆಮ್ಲಿಯೋ ಗಂಜಿಯೋ ಅವ್ರು ಕುಡಿಯೋದು ನಮಗೂ ಬಿಡ್ತಾನೆ ಕುಡ್ಕೊಳ್ಳೋದು ನಮ್ಗೆ ಆಯಿತು. ನಿಮ್ಮ ಇಷ್ಟ ಹೆಂಗೆ ಬೇಕಪ್ಪ ಅಂತ ಬಿಟ್ಟಾಕ್ಬೇಕು. ಆಯ್ತಾ, ಒಂದು ಕೆಲಸ ಮಾಡ್ಕೊಡ್ಬೇಕು ಅಷ್ಟು ಬಿಟ್ರೆ ಯಾಕೆ ನಾವು ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು ಹೊರತು ನಮ್ಮದೇ ನಡೀಲಿ ನಾವೇ ನಡೆಸ್ಬೇಕು ಅಂದ್ರೆ ಇವತ್ತಿನ ಕಾಲದಲ್ಲಿ ಆಯ್ಕಿಲ್ಲ ಕಣಕ್ಕ. ಇವತ್ತಿನ ಕಾಲದಲ್ಲಿ ಆಯ್ಕಿಲ್ಲ. ನಾನು ಬೇರೆದೇ ಬೇಡ, ನೀನು ಬೇಕಾದ್ರೆ ಬೋದ್ರೆ ಬೋದೆ ಬಿಡುವುದು. ಮತ್ತೆ ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಕ್ಕ ನೀನು ಹೇಳಕ್ಕ ಒಂದಿಲ್ಲ ಒಂದಿಲ್ಲದಕ್ಕೆ ಹಳೆ ಮನೆಗೆ ಹೋಗಿ ಅವಮ್ಮ ಜೀವ ಬಿಟ್ಲು. ಇವತ್ತಿಗೂ ಜನ ಏನಂದರು, ನಿಂಗಮ್ಮ ಏನು ಮಾಡಲಿಲ್ಲ, ಅತ್ತೆಗೆ ಸೇವೆ ಮಾಡಲಿಲ್ಲ ಅಂತ ಅಂದರು. ನೀವು ನೀನೇ ಮಾಡಿಲ್ಲ, ಕಷ್ಟ ಸುಖ ಅಂತೊಳಗಿರ್ ನೀನು ಮಾಡ್ಬೋದಾಗಿತ್ತಾನೆ, ನೀನು ಮಾಡ್ದೆ ನಮ್ಗಳ್ಗೆ ಹೋಲ್ಸ್ಕೊಂಡ್ರೆ ಯಾಕ?
ಇವರೇ ಎಷ್ಟೋ ವಾಸಿ ನಮ್ಮ ಸೊಸೆರು ಅಂತ ಅನ್ಬೇಕು ಕನಕ. ಸರಿಯಾ? ಇರೋದು ಮಾತಾಡ್ತೀನಿ, ಬೇಕಾದ್ರೆ ಉಗಿದು ಬಿಡು ಉಗಿಸ್ಕೊತೀನಿ ನಾನು, ಬೋದ್ ಬಿಡು ಬೈಸ್ಕೊತೀನಿ ಅಕ್ಕ. ನಾನು ಇರೋದನ್ನೇ ಮಾತಾಡೋದು, ಇಲ್ದ ಹೋದ್ ಮಾತಾಡಕ್ಕಿಲ್ಲ ಅಕ್ಕ ನಾನು. ಬೇಕಾದ್ರೆ ಏನಂದಿ ಅಂದೇ ಬಿಡು ನೀನು, ಹಿಂಗಂದಲ್ಲ ನೀನು ಅಂತ ಬೇಕಾದ್ರೆ ಬೋದೇ ಬಿಡು ಬೈಸ್ಕೊತೀನಿ. ಅವು ನಮ್ಗಳು ಹೋಲ್ಸಿದ್ರೆ ನಮ್ಮ ಸೊಸೆರೆ ವಾಸಿ ಅಕ್ಕ. ಸುಮ್ಮನಿರು ನೀನು. ಅಲ್ಲ ಕನಕ, ನಮ್ಮ ಅತ್ತೆ ಹೋಗು ಅಂತ ಅಂದಿದ್ದ, ನೀನು ಸರಿಯಾಗಿ ಹೇಳ್ತಿದ್ದಿ ಬಿಡು. ಯಾರು ಕುಟ್ಟಾರಂಗ ಹಂಗಿನ್ಬಿಟ್ಟಿ ನೀನು. ನಾನು ನಮ್ಮ ಅತ್ತೆಗೆ ಮಾಡಿತ್ತಿಲ್ವಕ್ಕ, ಅವಳೇ ಒಂತಿತ್ತಿಲ್ಲ ನಮ್ಮ ಅತ್ತೆ ಕನಕ. ನಮ್ಮ ಅತ್ತೆ ಒಂತಿಲ್ಲ ಅನ್ಕೊಟ್ಟೆ, ಅವಳೇ ಒಂದನೇ ಜಗಳ ಮಾಡ್ಕೊಂತಾನೆ ಬೇರೆ ಹೋಗಿ ಹೋದ್ಮೇಲೆ ಹುಷಾರ್ ತಪ್ಪು ಸತ್ತೋಗಿದ್ದು. ನಾನು ಮಾಡಕ್ಕಿಲ್ಲ ಅಂತ ಅಂದಿದ್ದೆ ನಾನು. ನೀನು ಚೆನ್ನಾಗಂತೀಯ ಕಣ್ ಸಾವಿತ್ರಕ್ಕ. ಓ, ನೀನು ಸರಿ ಕಂದ್ಬಿಡು. ಅದನ್ನೇ ಹೇಳ್ಗೆ ಕೊಟ್ಬಿಟ್ಟು ಯಾರಿಗಾರಿ ಅವ್ರು ಕಲ್ಗಿಲ್ತ್ಕೊಂಬಿಟ್ಟಾರ ನೀನು ಮಾತು ಕೇಳ್ಕೊಂಡು. ಓ ಸರಿ. ಅಲ್ಲಕ್ಕ ನಿಂಗೆ ಇದೇ ನಿಂಗಂತಿದ್ದಿ ಇರತ್ತಾನೆ ಇಲ್ದೋದು ಹೇಳ್ತದ ನಾನು. ಇರೋ ನಿಜವೇ ತಾನೇ? ಅಯ್ಯೋ ಬುಡಕ್ ಬಿಡು, ಯಾವ ನಿಜ ಬೇಡ ಪಜ್ಜು ಬೇಡ, ಏನೋ ನೀನು ಹೇಳಂಗೆ ಅವ್ಳಿಕ್ಕಿದ್ದು ಉಣ್ಕೊಂಡು ಅದನ್ನೇ ಕಲಿಬೇಕು ಬಿಡು. ಹಳೆದೆಲ್ಲ ಯಾಕೆ ಈಗ ಸುಮ್ಮನೆ ಯಾಕೆ ಹಳೇದು ಮಾತಾಡಿ ಏನು ಪ್ರಯತ್ನ ಕದದು? ಯಾವುದು ಬೇಡ, ಯಾವುದು ಬೇಡ, ಯಾವ ಮಾತು ಬೇಡ, ಕತು ಬೇಡಕ. ಸುಮ್ಮನೆ ಇರೋದು ಕಲಿ. ನಡೀಲಿ ನಡಿ, ಕೈ ಕತ್ತೋಕ ಊಟ ಮಾಡಿವೆ ನಡಿಕ ನಡಿ. ಚೆನ್ನಾಗತ್ತೆ ಪಾಠ ತಂದು ತಾನು ಇಟ್ಕೋತೀನಲ್ಲ ರತ್ತೆ ಮನೆಗೆ. ಹಂಗುವೆ ನೆನ್ನೆ ಹೋಯ್ತೀನಿ ಕಣವ ಅಂತಂದು ಆಲೇ ಏನು 8:30 9 ಗಂಟೆ ಆಗದೆ ಅಂಗಡಿಗೆ ಬಂದ, ಇಷ್ಟೊತ್ತಲ್ಲಿ ಹೋಯ್ತೀನಿ ಅಂತ ಕುಂತಾನೆ. ಎದ್ರಕೊಂಡು ನಾನು ಕಳಿಸ್ತಿಲ್ಲ. ಬೇಡ ಕಣಪ್ಪ, ಈಗ ಹೋಗ್ಬೇಡ ನೀನು ಇಷ್ಟೊತ್ತಿನಲ್ಲಿ, ಅಷ್ಟೊತ್ತು ಇಷ್ಟೊತ್ತಿನಲ್ಲಿ ಬೇಡ. ಅದೇ ಹಾಕ್ಬೇಕು ಅಮಾಸೆ ಕಲ್ದೆ ಒಂದು ದಿವಸ 2 ದಿವಸ ಆಗದೆ ಅದೇ ಹಾಕ್ಬೇಕು ಅಂದ್ಬಿಟ್ಟು ಅಕ್ಕ ಹೋಗಿ ಕಳಿಸ್ನಿಲ್ವ. ಅದಕ್ಕೆ ಒತ್ತಾರೆ ಎದ್ದು 1 ಕೆಜಿ ಮಟನ್ ತೆಗೆದು ಕೊಟ್ಬಿಟ್ಟು ಮಾಡ್ಕೊ ಊಟ ಮಾಡವ ಅಂದ್ಬಿಟ್ಟು ಹಂಗೂ ಬೇಡ ಅಂದೆ. ಅವಳಿಗೆ ಪದ್ಮನ್ ಫೋನ್ ಮಾಡ್ದ, ಅವಳು ಬರೋಕಿಲ್ಲ ಅಂದ್ಲ. ಇನ್ಯಾಕೆ ಅಂದ್ಬಿಟ್ಟು ಬೇಡ ಕಣ ಮಗ, ಯಾವ ಬೇಡ ಬೇಡ ಏನು ಬೇಡ ಸುಮ್ಕಿಲ್ಲ ಅನ್ನ. ಅಯ್ಯವ ನೀನು ನಾನು ಅಲ್ಲಿ ಉಂಟೆ ನೀನು ಹಸ್ಕೊಂಡಿದ್ದೀಯವ ಅಂದ್ಬಿಟ್ಟು ಆಮೇಲೆ 1 ಕೆಜಿ ಬಾರ್ ತಂದು ಕೊಟ್ಟಾಕ ಅದನ್ನ ಸಾರು ಮಾಡೀನಿ. ಎದ್ ನಡಿ ಎದ್ ನಡಿ ನಿಂಗಕ್ಕ, ಅವೆಲ್ಲ ಬುಟ್ಟಾಕ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಎಲ್ಲರೂ ಕೊಟ್ಟು ನಗ್ನಗಿತ ಇರೋದು ಕಲಿ ನೀನು. ಸುಮ್ಮನೆ ನಮ್ದೊಂದು ನ್ಯಾಯ ಇನ್ನೊಬ್ರದ್ದೊಂದು ನ್ಯಾಯ ಅಂತ ಮಾತಾಡೋದಲ್ಲ. ಎದ್ ನಡಿ ನೀನು. ಅಯ್ಯೋ ಬೇಡ ಹೋಗಕತ್ತಾಗೆ. ಅಯ್ಯ ಬಾ ಬಾ ಊಟ ಊಟ ಮಾಡು ಒಂಚೂರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.